ಆನೇಕಲ್ ತಾಲೂಕಿನ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ಸುತ್ತಿನ ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ಸನತ್ ಕುಮಾರ್ ಅವರು ವಹಿಸಿದರು. ಇನ್ನು ಗ್ರಾಮಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಶ್ರೀನಿವಾಸ ರೆಡ್ಡಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಪಿಡಿಒ ಶ್ರೀನಿವಾಸ್ ಮೂರ್ತಿರವರು ಹಾಗೂ ಇಲಾಖೆ ಅಧಿಕಾರಿಗಳು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಭಾಗವಹಿಸಿದರು.
2%ರಡಿಯಲ್ಲಿ ನೀಡಿದ ಬಾಬ್ತು ಕ್ರೀಡಾಕೂಟಕ್ಕೆ 15,000 ರೂಪಾಯಿ. ಗ್ರಾಮ ಪಂಚಾಯಿತಿ ಕಚೇರಿಗೆ ರಿಜಿಸ್ಟರ್ಗಳನ್ನು ಖರೀದಿ ಮಾಡಿದ ಬಾಬ್ತು 1,27,676 ರೂಪಾಯಿ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಏಣಿಗಳನ್ನು ಖರೀದಿ ಮಾಡಿದ ಬಾಬ್ತು 6,000 ರೂಪಾಯಿ. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ಗೆ ನೀಡಿದ ಬಾಬ್ತು 10,000 ರೂಪಾಯಿ. 5%ರ ಅಡಿಯಲ್ಲಿ ವಿಕಲಚೇತನರಿಗೆ ಸಹಾಯಧನ ನೀಡಿದ ಬಾಬ್ತು 66,196 ರೂಪಾಯಿ. LNP ಆರೋಗ್ಯ ಶಿಬಿರಕ್ಕೆ ನೀಡಿದ ಬಾಬ್ತು 5,900 ರೂಪಾಯಿ. 2023 ಮತ್ತು 24ನೇ ಸಾಲಿನ ಬಡ್ಜೆಟ್ ಮತ್ತು ಆಡಿಟ್ ಮಾಡಿಸಿದ ಬಾಬ್ತು 37,680 ರೂಪಾಯಿ. ತಾಲೂಕ್ ಪಂಚಾಯಿತಿ ಆನೇಕಲ್ರಲ್ಲಿ ಡಾಕ್ಟರ್ BR Ambedkar ಅವರ ಪುತ್ಥಳಿ ನಿರ್ಮಾಣಕ್ಕೆ ಪಾವತಿ ಮಾಡಿದ ಬಾಬ್ತು 25,000 ರೂಪಾಯಿ. ಡಾಕ್ಟರ್ BR Ambedkar ಅವರ ಪುಸ್ತಕ ಖರೀದಿ ಮಾಡಿದ ಬಾಬ್ತು 9,600 ರೂಪಾಯಿ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಪಾವತಿ ಮಾಡಿದ ಬಾಬ್ತು 10,000 ರೂಪಾಯಿ. ಗ್ರಾಮ ಪಂಚಾಯಿತಿ ಕಚೇರಿಗೆ CCTV monitor ಖರೀದಿ ಮಾಡಿದ ಬಾಬ್ತು 5,812 ರೂಪಾಯಿ. ಗ್ರಾಮ ಪಂಚಾಯಿತಿ ಸಭಾ ವೆಚ್ಚ 28,500 ರೂಪಾಯಿ.
ಮೆಣಸಿನಹಳ್ಳಿ ಗ್ರಾಮದ ವಿದ್ಯುತ್ ಹೈಮಾಸ್ಕ್ ಅಳವಡಿಕೆ ಕಾಮಗಾರಿ ಮೊತ್ತ 60,000. ಸೋಲೂರು ಗ್ರಾಮದ ಹೈಮಾಸ್ಕ್ ವಿದ್ಯುತ್ ಅಳವಡಿಕೆ ಕಾಮಗಾರಿ 3,50,000. ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಹೈಮಾಸ್ಕ್ ವಿದ್ಯುತ್ ಅಳವಡಿಕೆ ಕಾಮಗಾರಿ 2,50,000. ಸಿಂಗಸಂದ್ರ ಗ್ರಾಮದಲ್ಲಿ ಹೈಮಾಸ್ಕ್ ವಿದ್ಯುತ್ ಅಳವಡಿಕೆ ಕಾಮಗಾರಿ 2 ಲಕ್ಷ. ತೆಲಗರಹಳ್ಳಿ ಗ್ರಾಮದ ಹಾಲಿನ ಡೈರಿಯಿಂದ ಬೋವಿ ಕೃಷ್ಣಪ್ಪನ ಮನೆಯವರೆಗೆ RCC ರಸ್ತೆ ಕಾಮಗಾರಿ 4 ಲಕ್ಷ. ವಣಕನಹಳ್ಳಿ ಗ್ರಾಮದಲ್ಲಿ ಸೋಲಾರ್ ದೀಪಗಳ ಅಳವಡಿಕೆ ಕಾಮಗಾರಿ 1,50,000. ಕೆಂಪದೊಮ್ಮಸಂದ್ರ ಗ್ರಾಮದ ಡೈರಿ ಮುಂಭಾಗದಲ್ಲಿ ವಿದ್ಯುತ್ ಹೈಮಾಸ್ಕ್ ಅಳವಡಿಕೆ ಕಾಮಗಾರಿಗೆ 1,37,500 ರುಗಳು. ಚೂಡನಹಳ್ಳಿ ಗ್ರಾಮದ ಸಂಜೀವಪ್ಪನ ಮನೆಯಿಂದ ಗಜೇಂದ್ರ ಮನೆಯವರೆಗೆ RCC ಕಾಮಗಾರಿ 3,60,000. ವಣಕನಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಲೋನಿ ಪುಟ್ಟಪ್ಪನ ಮನೆಯ ಬಳಿ ಅಂಬೇಡ್ಕರ್ ಭವನ, ಎಲ್ ನಾಗರಾಜು ಬೋವಿ ಮತ್ತು ನಾಗರತ್ನಮ್ಮವರ ಮನೆ ಹತ್ತಿರ ಹೈಮಾಸ್ಕ್ ವಿದ್ಯುತ್ ಅಳವಡಿಕೆಗೆ 1 ಲಕ್ಷ. ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿ ಕಾಲೋನಿಗಳಲ್ಲಿ ಕುಡಿಯುವ ನೀರು ನಿರ್ವಹಣೆಗಾಗಿ ನಿಗದಿಪಡಿಸಿದ ಮೊತ್ತ 2 ಲಕ್ಷಗಳು.
ಹಲವಾರು ಯೋಜನೆಗಳನ್ನು ತಯಾರಿಸಿ ಅನುಮೋದನೆ ಪಡೀತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಸಭೆ ಇದಾಗಿರ್ತದೆ. ಹಾಗೆಯೇ ಈವರೆಗೂ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ಮಂಡಿಸಿ ಅನುಮೋದನೆ ಪಡೀತಕ್ಕಂಥ ಒಂದು ಪ್ರಮುಖ ಒಂದು ವೇದಿಕೆ ಅಂತಂದರೆ ಗ್ರಾಮ ಸಭೆ. ಈ ಗ್ರಾಮ ಸಭೆಗಳಿಗೆ ಎಲ್ಲ ಇಲಾಖೆಗಳಿಂದಲೂ ಕೂಡ ಪ್ರತಿನಿಧಿಗಳು ಬರಬೇಕಾಗುತ್ತೆ. ಅದೇ ರೀತಿಯಲ್ಲಿ ನಾವು ಶಿಕ್ಷಣ ಇಲಾಖೆಯಿಂದ ಇವತ್ತು ಹಾಜರಾಗಿದ್ದೇವೆ. ನಮ್ಮ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳಿಗೋಸ್ಕರ ಹಲವಾರು ಹತ್ತು ಹಲವು ಕಾರ್ಯಕ್ರಮಗಳನ್ನು ಸರ್ಕಾರ ಹಮ್ಮಿಕೊಂಡಿದೆ. ಈಗಾಗಲೇ ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ಉಚಿತವಾಗಿ ಪಠ್ಯಪುಸ್ತಕ, ಬಿಸಿಯೂಟ ಯೋಜನೆ, ಸಮವಸ್ತ್ರ ಕೊಡ್ತಕ್ಕಂಥದ್ದು, ಶೂ ಸಾಕ್ಸ್ ಕೊಡ್ತಕ್ಕಂಥದ್ದು, ಮೊಟ್ಟೆ ವಿತರಣೆ, ಬಾಳೆಹಣ್ಣು ವಿತರಣೆ, ಅದಲ್ಲದೇನೆ ಶೈಕ್ಷಣಿಕವಾಗಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದೆ.
ಹೇಳಿದ್ರೆ ಯಾವುದಾದ್ರೂ ಒಂದು ಶಾಲೆ ನೀವು ಕೊಟ್ಟಾಗ ಕಳಪೆ ಕಾಮಗಾರಿ ನಡೀತಾ ಇರುತ್ತೆ. ದಯಮಾಡಿ ತಾವು ಮತ್ತೆ ನಿಮ್ಮ ಶಿಕ್ಷಕ ವೃಂದದವರು, ಅಲ್ಲಿರ್ತಕ್ಕಂಥವ್ರು, ಆ SDMC ಕಮಿಟಿಯವರು ಗಮನ ಹರಿಸಿದ್ರೆ ಅದು ಕ್ವಾಲಿಟಿ ಆಗುತ್ತೆ. ಈಗ ಮೆಣಸಿನಹಳ್ಳಿ ಗ್ರಾಮದಲ್ಲಿ ನಾವು ಶಾಲೆ ಕಟ್ಟಿದ್ದೀವಿ, ನಾನೇ ಕಟ್ಸಿದ್ದೀನಿ. ಬಟ್ ಏನು ಅಂತ ಹೇಳಿದ್ರೆ ನಮಗೆ ನೀವು ಕೊಟ್ಟಿದ್ದು 9 ಲಕ್ಷ, ನಾವು 2 ಫ್ಲೋರ್ ಕಟ್ಟಿದ್ದೀವಿ. ನಾವು ಸ್ವಂತ ದುಡ್ಡು ಹಾಕಿ ಎಲ್ಲರೂ ಸಹಕಾರ ತಗೊಂಡು ಕಟ್ಟಿದ್ದೀವಿ, ನೀಟಾಗಿ ಕಟ್ಟಿದ್ದೀವಿ, ಏನೂ ತೊಂದರೆ ಇಲ್ಲ. ಯಾಕೆಂದ್ರೆ ಈಗ ವಣಕನಹಳ್ಳಿ ಶಾಲೆಯಲ್ಲಿ ಆಗಿ ಸುಮಾರು ಇನ್ನೂ 5-6 ವರ್ಷ ಆಗಲಿಲ್ಲ, ಹಾಗೆ ಸುರಿತಾ ಇದೆ, ಚುರುಕಿ ಹೋಗಿದೆ. ಅಂದ್ರೆ ಅಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಲ್ಲಿನ ಶಿಕ್ಷಕರು, ಈಗ ನಮ್ಮಲ್ಲಿ ಶಿಕ್ಷಕರು ಇರಲಿಲ್ಲ, ಒಡಕನಹಳ್ಳಿಯಿಂದ ರವಿ ಅಂತೇಳಿ ಮತ್ತೆ ರಾಘವೇಂದ್ರ ಅಂತೇಳಿ ಡೆಪ್ಯುಟೇಷನ್ ಮೇಲೆ ಬಂದಿದ್ರು. ಅವರಿಬ್ರು ಕೂಡ ನಮ್ಮ ಜೊತೆಲಿ ನಿಂತು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ವೀಕ್ಷಣೆ ಮಾಡಿ ನೀರಾಕಿ ನೀಟಾಗಿ ಕೆಲಸ ಮಾಡಿದ್ವಿ. ಇವತ್ತು ಅದು ಶಾಶ್ವತವಾಗಿದೆ. ಒಂದು ಮಳೆ ಹೊಡಿಬೇಕಾದ್ರೂ ಕೂಡ ಆಗಲ್ಲ, ಸುತ್ತಿಗೆ ತಗೊಂಡು ಮಳೆ ಹೊಡಿಯೋಕ್ಕಾಗಲ್ಲ, ಅಷ್ಟು ನೀಟಾಗಿ ಕಟ್ಟಿದ್ದೀವಿ. ಅದೇ ದುಡ್ಡು ಇಲ್ಲಿ ಕೊಟ್ಟಿದ್ದಾರಲ್ಲ, ಯಾಕೆ ಇವ್ರು ಕಟ್ಟಲಿಲ್ಲ? ಅದ್ರ ಬಗ್ಗೆ ಅಲ್ಲಿ ಗಮನ ಹರಿಸ್ಲಿಲ್ಲ ಅಂದ್ರೆ, ಮತ್ತೆ ನಾನು ಈ ಊರಿನ ಜನಪ್ರತಿನಿಧಿಗಳಿಗೂ ಪ್ರತಿ ಒಂದು ಊರಲ್ಲೂ ಹೇಳೋದಿದೆ, ಬೇರೆ ವಿಚಾರದಲ್ಲಿ ನೀವೇನಾದ್ರೂ ಮಾಡಿ, ಶಾಲೆ ವಿಚಾರ ಬಂದಾಗ ದಯಮಾಡಿ ಎಲ್ಲರೂ ಕೂಡ ಅಲ್ಲಿ ಗಮನ ಹರಿಸ್ಬೇಕು. ಆ ಶಾಲೆ ಕಟ್ಟಡ ಆಗ್ತಾ ಇರೋದು ಸರಿಯಾಗಿ ಆಗ್ತಾ ಇದೆಯಾ ಇಲ್ಲ ನೋಡ್ಬೇಕು. ಯಾರೋ ಕಟ್ತಾ ಇದಾರೆ ನಮಗೇನು ಅಂತ ಹೋದ್ರೆ 6 ತಿಂಗಳಿಗೋ 3 ತಿಂಗಳಿಗೋ 2 ವರ್ಷಕ್ಕೋ ಶಾಲೆ ಬಿದ್ದೋಗುತ್ತೆ, ಇಲ್ಲ ಕಟ್ಟಡ ಸುರಿಯೋದಾಗುತ್ತೆ. ದಯಮಾಡಿ ಅದಾಗೋದಕ್ಕೆ ನೀವು BO ಸಾಹೇಬರು ಕೂಡ ಹಿಂದೆ ಶೇಖರಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಇವಾಗ ಧನ್ಯವಾದ ಹೇಳ್ಬೇಕು. ಅವರೇ ನಮ್ಗೆ ಶಾಲೆ ಕೊಟ್ಟಿದ್ದು. ನಮ್ಮಲ್ಲಿ ಕೂಡ ಶಾಲೆ ಇಲ್ಲದೆ ಇದ್ದಾಗ ಕೊಟ್ಟರು, ನಾವು ಮಾಡಿಸಿದ್ದೀವಿ. ಅದಕ್ಕೆ ನಮಗೆ ಇವತ್ತು ಕೂಡ ಹೆಮ್ಮೆ ಇದೆ ನಮ್ಮ ಶಾಲೆ ಬಗ್ಗೆ ಹೇಳ್ಕೊಳ್ಳೋದಕ್ಕೆ, ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಆ ಥರ ಮಾಡೋದಕ್ಕೆ ಎಲ್ಲರೂ ಕೂಡ ಸಹಕಾರ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್.
ಆಗಲ್ಲ ಸರ್. ಅಲ್ಲಿರೋ ಅವರು ನನಗೆ ಮಿಸ್ಬಿಹೇವ್ ಥರ ಮಾತಾಡ್ತಾರೆ, ನಿಮ್ಗೇನು ನೀವು ಬರೋದು ನಾವೇ ನೋಡ್ಕೊಂಡು ಅಂತ ಎಲ್ಲ. ಅದಕ್ಕೊಂಚೂರು ವ್ಯವಸ್ಥೆ ಮಾಡ್ಕೊಡಿ.
ಪೈಪೇ ಹಾಕ್ಸಿರ್ಲಿಲ್ಲ, ಆಮೇಲೆ ನಾನೇ ಬಾಧೆ ಬಿದ್ದು ಹಾಕ್ಸ್ಕೊಟ್ಟಿದ್ದೆ.
ಅದೇ ಅದು ಗೊತ್ತು ಸರ್, ಮಾಡ್ಸಿದ್ದೀರಾ, ನಾನು ಇಲ್ಲ ಅಂತ ಹೇಳ್ತಿಲ್ಲ ಸರ್, ಮಾಡ್ಸಿದ್ದೀರಾ. ಈಗ ಇದು ಸಂಪಿರ್ಲಿಲ್ಲ, ಸಂಪ್ ಮಾಡಿಸಿ ಶೌಚಾಲಯ ಎಲ್ಲ ರೆಡಿ ಮಾಡಿ ಕೊಡ್ಸಿದ್ದೀರಾ ಸರ್. ಅಲ್ಲಿ ವ್ಯವಸ್ಥೆ ಏನಂದ್ರೆ ಸರ್, ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರು ಅಲ್ಲಿ ಎದುರುಗಡೆ ಮನೆ ಆ ಕಡೆ ಮನೆಯವರು ಒಂಚೂರು ಮಿಸ್ಬಿಹೇವ್ ಥರ ಮಾತಾಡ್ತಾರೆ.
ಅಲ್ಲ ಮೇಡಮ್, ಈಗ ನಿಮ್ ಪ್ರಕಾರ ಏನ್ ಮಾಡ್ಬೇಕು ಮೇಡಮ್ ಅದು?
ಅಲ್ಲ ಸರ್, ಅಲ್ಲಿ ಆಯ್ತು ಸರ್, ನಂಗೆ ಅರ್ಥ ಆಗುತ್ತೆ ಸರ್ ಹೇಳ್ದಾಗೆ ಅಲ್ಲಿ ಸರ್ಕಾರಿ ಜಾಗ ಅಂತ. ಆದ್ರೇನು ಪಂಚಾಯತಿಯಲ್ಲಿ ಮಾತಾಡಿ ನಮ್ಗೇನು ಪರ್ಮನೆಂಟ್ ಆಗಿ ಏನ್ ಬೇಡ ಸರ್, ಒಂದು ಕಂಬಿ ತರ ಕಾಂಪೌಂಡ್ ಚಿಕ್ಕದಾಗಿ ಹಾಕಿ ಕೊಟ್ಬಿಟ್ರೆ ನಮ್ಗೆ ಕಂಬಿ ತರ ಕಟ್ಕೊಡ್ತಾರಲ್ಲ ಸರ್, ರೋಡ್ ಆಗುವಾಗ ಬೇಕಾದ್ರೆ ಅದನ್ನ ತೆಗೀಲಿ. ಈಗ ಸದ್ಯಕ್ಕೆ ಅದೊಂದು ಚೂರು ವ್ಯವಸ್ಥೆ ಒಂದು ಅಷ್ಟಾಗ್ಲಿಕ್ಕೆ ಮಾಡ್ಕೊಡ್ಬೇಕು ಸರ್.
ಈಗ ಗ್ರಿಲ್ ಮಾಡ್ಕೊಡ್ಬೇಕು ಅದನ್ನ.
ಗ್ರಿಲ್ ಮಾಡಿದ್ರೆ ಏನಾಗುತ್ತೆ ಮೇಡಮ್ ಅಂದರೆ ರೋಡ್ ಕಿರಿದಾಗ್ಬಿಡುತ್ತೆ, ಹೋಗೋಕ್ಕಿಗೆ ತೊಂದರೆ ಅಲ್ಲಿದೆ. ರೋಡ್ ಸೈಡ್ಗೆ ಹಾಕ್ಬೇಕು. ಈಗ ಒಂದು ಗಾಡಿ ಬಂದು ಒಂದು ಗಾಡಿ ಹೋಗೋಕ್ಕಾಗೋದಿಲ್ಲ, ಈ ಥರ ಪರಿಸ್ಥಿತಿ.
ಅಲ್ಲಲ್ಲ, ಅಲ್ಲಿ ನೋಡ್ಕೊಂಡು ಸಾರ್ವಜನಿಕರಿಗೂ ಮಕ್ಕಳಿಗೂ ತೊಂದರೆ ಆಗ್ದಿದ್ದಂಗೆ ಮಾಡ್ಕೊಡ್ಬೇಕು.
ಆ ತೊಂದರೆ ಮತ್ತೆ ಆ ಸಂಪು ಮೇಲಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡಿ ಸರ್ ಅಲ್ಲಿ.
ಸಂಪದನ ಮಾಡೋಣ.
ಅದು ನನ್ನ ವ್ಯವಸ್ಥೆ. ಆ ರೋಡ್ಗೆ ತೊಂದರೆ ಆಗೋದು, ಸಾರ್ವಜನಿಕ ತೊಂದರೆ ಆಗೋದು ಬೇಡ ಸರ್. ನಮ್ಮ ಅಂಗನವಾಡಿಗೆ ತುಂಬಾ ಇದಾಗ್ತಿದೆ ಅಲ್ಲಿ, ಅದಕ್ಕೆ ಒಂಚೂರು ವ್ಯವಸ್ಥೆ ಮಾಡ್ಕೊಟ್ಬಿಡಿ ಸರ್ ಸೋಲೂರು.
ಸರಿ, ನೋಡ್ತೀವಿ.
ಆಗಲ್ಲ ಅಂತ ನಾನೇ ಅಪ್ಲೈ ಮಾಡಿದ್ದೀನಿ, ಕೊಡಕ್ ಬರಲ್ಲ ಅಂತ ಹೇಳ್ತಾರೆ ಪೋಸ್ಟ್ ಆಫೀಸಲ್ಲಿ ಮ್ಯಾನೇಜರು.
ಸರ್, ಎಷ್ಟು ವರ್ಷ ಆಗಿದೆ ಅಕೌಂಟ್ ಓಪನ್ ಮಾಡಿ?
ಅಕೌಂಟ್ ಓಪನ್ ಮಾಡಿ 20 ವರ್ಷ ಆಗಿದೆ. ಅವರು ಡೆತ್ ಆಗಿ ಒಂದು 4-3 ವರ್ಷ ಆಗಿದೆ. ಸೊ 40ರಿಂದ 45 ಸಾವಿರ ದುಡ್ಡು ಬರಬೇಕು.
ಸರ್, ನಾಮಿನಿ ಇಲ್ಲ ಅಂದ ಪಕ್ಷದಲ್ಲಿ ಏನು ಮಾಡಬೇಕು ಅಂತಂದರೆ ವಂಶವೃಕ್ಷ ಕೇಳ್ತಾರೆ.
ಪೋಸ್ಟ್ ಆಫೀಸ್ಗೆ ನಾಮಿನಿ ತಗೊಳ್ಳಲ್ವಂತೆ.
ಇಲ್ಲ ಇಲ್ಲ ಸರ್, ತಗೊಳ್ತಾರೆ. ಒಂದು ವೇಳೆ ಇನ್ ಕೇಸ್ ಏನಾದರೂ ವ್ಯಕ್ತಿ ಡೆತ್ ಆಗಿದ್ರೆ ನಾಮಿನಿ ಕೊಟ್ಟಿಲ್ಲ ಅಂತಂದರೆ ಅದಕ್ಕೊಂದು ರೂಲ್ಸ್ ಇದೆ. ಏನು ಅಂತಂದರೆ ವಂಶವೃಕ್ಷ ತೊಗೊಂಡು ಹೋಗಬೇಕು ಮತ್ತು ಕೋರ್ಟ್ ಕಡೆಯಿಂದ ಅಫಿಡವಿಟ್ ಮಾಡಿಕೊಂಡು ತೊಗೊಂಡೋಗಿ ನಾವು ಇಷ್ಟು ಜನ ವಂಶವೃಕ್ಷದಲ್ಲಿ ಮಕ್ಕಳಿದ್ದೀವಿ ಅಂತ ಹೇಳಿ ನಾಮಿನಿ ಕೊಟ್ಟಾಗ ಅದು ಖಂಡಿತವಾಗಿ ಕೊಡಲೇಬೇಕು. ಸೊ ಅಂಥ ಕೇಸಸ್ ಇದ್ದರೂ ಖಂಡಿತವಾಗಿ ತಿಳಿಸಿ ಸರ್, ಈ ಥರ ರೂಲ್ಸ್ ಇದೆ. ಯಾಕಂದರೆ ನಾಮಿನಿ ಅಂತ ತುಂಬಾ ಇಂಪಾರ್ಟೆಂಟ್ ಅಕೌಂಟ್ಗಳಿಗೆಲ್ಲನೂ ಸಹ. ಯಾರೆಲ್ಲ ಒಂದು ವೇಳೆ ನಾಮಿನಿ ಇಲ್ಲ ಅಂತಂದರೆ ದಯವಿಟ್ಟು ನಾಮಿನಿ ಅಪ್ಡೇಟ್ ಮಾಡ್ಕೊಳ್ಳಿ. ಇನ್ ಕೇಸ್ ನಾಮಿನಿನೇ ಡೆತ್ ಆಗಿದ್ದರೆ ಬ್ಯಾಂಕಲ್ಲಿ ನಾಮಿನಿ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ. ಸೊ ಆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟು ಫಿಲ್ ಮಾಡಿ ಅದನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇನ್ ಕೇಸ್ ಈ ಥರ ಏನಾದ್ರೂ ವ್ಯಕ್ತಿ ಡೆತ್ ಆಗಿದ್ದಾರೆ ಅಥವಾ ನಾಮಿನಿ ಇಲ್ಲ ಅಂತಂದ ಪಕ್ಷದಲ್ಲಿ ಅವ್ರ ಅಕೌಂಟಲ್ಲಿ ದುಡ್ಡಿದೆ ಅಂತಂದ್ರೂ ಸಹ RBI ತೆಗೆದುಕೊಳ್ಳೋದಕ್ಕೀಗ ಅವಕಾಶ ಇದೆ. ಮತ್ತು ಹಾಗೆ ಒಂದು ವೇಳೆ 1 ವರ್ಷ 2 ವರ್ಷ ಆಯಿತು, ಅಕೌಂಟ್ ಆ್ಯಕ್ಟಿವ್ ಇತ್ತು ಬಟ್ ಡೆತ್ ಆಗಿದ್ದಾರೆ ಅಂತಂದರೆ ವಂಶವೃಕ್ಷ ಕೊಟ್ಟು ಅದನ್ನು ರಿಟರ್ನ್ ತೆಗೆದುಕೊಳ್ಬಹುದು.
ಟ್ಯಾಂಕ್ ಇರ್ಬೋದು, ಬೋರ್ವೆಲ್ಲು, ಪಂಪು ಮೋಟ್ರು, ಎಲೆಕ್ಟ್ರಿಸಿಟಿ, ಇದು ಈ ಥರ ಎಲ್ಲ ಹೊಸದಾಗಿ ನಮ್ಮ ಆಲ್ಟರ್ನೇಟ್ ಏನಿತ್ತು ಹಿಂದೆ ಪೈಪ್ಲೈನ್ ಇತ್ತಲ್ಲ ಗ್ರಾಮ ಪಂಚಾಯತಿದು, ಹಳೆ ಪೈಪ್ಲೈನು ತಪ್ಪಿಸಿ JJM ಯೋಜನೆಯಲ್ಲಿ ಹೊಸದಾಗಿ ನೀರು 24/7 ನೀರು ಕೊಡಬೇಕು ಅಂದ್ಬಿಟ್ಟು ಈ ಎಲ್ಲ ಗ್ರಾಮಕ್ಕೂ ಟೆಂಡರ್ ಆಗಿ ಈಗಾಗಲೇ ಕೆಲಸ ಸುಮಾರು 90 ಭಾಗ ಮುಗಿದಿದೆ. 6 ಗ್ರಾಮಗಳಲ್ಲಿ ನಾವು ಹರ್ ಘರ್ ಜಲ್ ಮಾಡಿದ್ದೀವಿ, ಇನ್ನೂ 4 ಗ್ರಾಮಗಳಲ್ಲಿ ಮಾಡಬೇಕು. ಕಾಳನಾಯಕನಹಳ್ಳಿ, ಮಣಸ್ನಹಳ್ಳಿ, ವಣಕನಹಳ್ಳಿ, ತೆಲುಗುರಹಳ್ಳಿ ಈ 4 ಗ್ರಾಮದಲ್ಲಿ ನಾವು ಹರ್ ಘರ್ ಜಲ್ ಮಾಡಬೇಕು. ಸಣ್ಣ ಪುಟ್ಟ ಕೆಲಸ ಇದೆ, ಇನ್ನೂ ಒಂದು 10 ಭಾಗ ಕೆಲಸ ಇದೆ. ಅದನ್ನು ಮುಂದಿನ ವಾರದಲ್ಲಿ ಅದನ್ನು ನಮ್ಮ ಗುತ್ತಿಗೆದಾರರು ಕರ್ಕೊಂಬಂದು ಅದನ್ನು ಮಾಡಿಸಿ ನಾವು ಆ 4 ಗ್ರಾಮನ ಹರ್ ಘರ್ ಜಲ್ ಮಾಡಿ. ಆಮೇಲೆ ಬೆಸ್ಕಾಂ ಕಾಮಗಾರಿ ಪೆಂಡಿಂಗ್ ಇದೆ. ಬೆಸ್ಕಾಮಲ್ಲಿ ಸೆಲ್ಫ್ ಎಕ್ಸಿಕ್ಯೂಷನ್ನಲ್ಲಿ ಈಗ ಗುತ್ತಿಗೆದಾರರನ್ನ ನಾವು ನೇಮಿಸ್ಕೊಂಡು ಅವ್ರಿಗೆ ಕೆಲಸ ಕೊಟ್ಬಿಟ್ಟು ಕೆಲಸ ಮಾಡಿಸಿ ನಾವು ಬಿಲ್ ಪಾವತಿ ಮಾಡಬೇಕು. ಹಿಂದೆ ಬೆಸ್ಕಾಮಲ್ಲಿ ಅವರು ಇಲಾಖೆ ವತಿಯಿಂದ ಬೆಸ್ಕಾಮಲ್ಲಿ ನಾವು ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ದುಡ್ಡು ಕಟ್ತಿದ್ವಿ. ಅವರೇ ಬಂದು ಕಂಬ ಎಲ್ಲ ಹಾಕಿ TC ಹಾಕಿ ಸರ್ವಿಸ್ ಮಾಡಿ ಕೊಟ್ಬಿಡೋರು. ಈಗ ಆ ವ್ಯವಸ್ಥೆ ಬೆಸ್ಕಾಮಲ್ಲಿಲ್ಲ. ಅದರಿಂದ ಇವಾಗ ನಾವು ಪ್ರೈವೇಟ್ ಗುತ್ತಿಗೆದಾರರ ಮುಖಾಂತರ ಬೆಸ್ಕಾಂ ಕಾಮಗಾರಿಗಳನ್ನ ಮಾಡಿಸ್ಬೇಕು. ಈಗ ಎಲ್ಲೆಲ್ಲಿ ಬೋರ್ವೆಲ್ ಹಾಕಿ ನೀರು ಬಂದಿದೆ ಅಲ್ಲೆಲ್ಲ ಈಗ ನಾವು ಇಂಟಿಮೇಷನ್ನು ಬೆಸ್ಕಾಂ ಇಲಾಖೆಯಿಂದ ಇಂಟಿಮೇಷನ್ ಕೊಟ್ಟು ಅದಕ್ಕೆಲ್ಲ ನಾವು ಹಣ ಸಂದಾಯ ಮಾಡಿದ್ದೀವಿ.
ಎಲೆಕ್ಟ್ರಿಕ್ ಕೊಡ್ದೇನೆ 6 ತಿಂಗಳು 8 ತಿಂಗಳು ಆಯಿತು ಜಲ್ ಜೀವನ್ ಕೆಲಸ ಮುಗಿದು, ನೀರು ಕೊಡೋಕೆ ಆಗ್ತಾ ಇಲ್ಲ. ಅವ್ರನ್ನ ಕೇಳಿದ್ರೆ ಎಲೆಕ್ಟ್ರಿಕ್ ಕೊಡ್ತಾ ಇಲ್ಲ ಅಂತ, ನೀವು ಹೇಳಿದ್ರೆ ನೀರು ಬರ್ತಾ ಇಲ್ಲ ಅಂತ. ನಮ್ಮ ಅವಧಿ ಇನ್ನೊಂದು 3 ತಿಂಗಳಿದೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸಗಳು ಮಾಡಿಸಿ ಒಂದು ನಿಮಿಷ ಅಲ್ಲ ಪಾಪ, ಏನಿವತ್ತು ನಮ್ಮ ಮಾದೇವಯ್ಯನವ್ರು ಏನಿದ್ದಾರೆ ಅವರು ಸುಮಾರು ವರ್ಷಗಳಿಂದ ನಮಗೆ ಕೆಲಸಗಳು ಮಾಡಿಕೊಟ್ಟವ್ರೆ. ನಮ್ಮ ಎಲ್ಲ ಸದಸ್ಯರುಗಳಿಗೂ ಕೂಡ ಪಂಚಾಯತಿಗೂ ಕೂಡ ಅವರು ಹತ್ರವಾಗವ್ರೆ. ಸೊ ಆದ್ರೆ ಅವರು 2 ತಿಂಗಳಲ್ಲಿ ಹೋಗ್ಬಿಡ್ತಾರೆ ಅಂದ್ಬಿಟ್ಟೆ ನಾವು ಫೋರ್ಸ್ ಮಾಡ್ತಾ ಇರೋದು. ಆದಷ್ಟು ಬೇಗ ನೀವು ಇರಬೇಕಾದ್ರೆ ಈ 4 ಹಳ್ಳಿ ನೀರನ್ನ ಕೊಟ್ಬಿಟ್ರೆ ಜನಗಳು. ಈಗ ನಾವು ನಮ್ಮ ರಾಮಲಿಂಗಾರೆಡ್ಡಿ ಅವ್ರ ಕಡೆಯಿಂದ ಸುಮಾರು ಪಾಪ ದಣಿಗೆ ತಂದು ಅಲ್ಲೊಂದು ವಾಟರ್ ಪ್ಲಾಂಟ್ ಮಾಡಿದ್ದೀವಿ. ಮತ್ತೆ ನಮ್ಮ MLC ಅವ್ರ ಕಡೆಯಿಂದ ಹಲವಾರು ಕಡೆಯಿಂದ ತಂದು ನಾವು ಮಾಡಿದ್ದೀವಿ. ಅದನ್ನೆಲ್ಲ ನಾವು ಉದ್ಘಾಟನೆ ಮಾಡಿಸ್ಬೇಕು, ಸಂಬಂಧಪಟ್ಟ ಮಿನಿಸ್ಟರ್ಗಳು ಕರೆಸ್ಬೇಕು ಅಂತ ಹೇಳಿದ್ರೆ ನೀವು ಅಟ್ಲೀಸ್ಟ್ ಒಂದು 15 ದಿನದಲ್ಲಿ ಆ ಸರ್ವಿಸ್ ಕೊಟ್ಟು ಮತ್ತೆ ನಮ್ಮ ಎಲ್ಲ ವಾಟರ್ ಫಿಲ್ಟರ್ಗಳಿಗೆ ಏನು ಕರೆಂಟು ಅದೇನೈತೆ ಅದನ್ನು ನೀವು ಮಾಡಿಕೊಟ್ರೆ ನಿಮಗೂ ಒಂದು ಧನ್ಯವಾದಗಳು ನಾವು ಅರ್ಪಿಸ್ತೀವಿ.
ಖಂಡಿತ ಖಂಡಿತ ಈ ತಿಂಗಳ ಎಂಡಲ್ಲಿ ನಾವು ಮಾಡಿಕೊಡ್ತೀವಿ. ನಾನು ಅದನ್ನೇ ಈಗ ನಾನು ಮಾತಾಡುವಾಗ ಹೇಳಿದೆ, 4 ಗ್ರಾಮದಲ್ಲಿ ನಾವು ಹರ್ಗಲ್ ಮಾಡಿಲ್ಲ. ತಾಳ್ನಾಯಕನಹಳ್ಳಿ, ಮೆಣಸ್ನಹಳ್ಳಿ, ವಣಕನಹಳ್ಳಿ, ತೆಲುಗರಹಳ್ಳಿ, ಇನ್ನು 6 ಗ್ರಾಮಗಳಲ್ಲಿ ಮಾಡಿದ್ದೀವಿ. ನೀರು ಹೋಗ್ತಾ ಇದೆ. ಈ 4 ಗ್ರಾಮ ಈ ತಿಂಗಳು ನೀವು 15 ದಿವಸ 20 ದಿವಸದಲ್ಲಿ ಖಂಡಿತ ನಾವು ಬೆಸ್ಕಾಮ್ ಅದೇನೇನು ಕನೆಕ್ಷನ್ ಇದೆ, ಮೊನ್ನೆ ತಾಳ್ನಾಯಕನಹಳ್ಳಿಗೆ ಹೋಗಿದ್ದೆ, ಬೋರ್ವೆಲ್ ಹತ್ರ ನಾನು ನೋಡ್ಕೊಂಬಂದಿದ್ದೀನಿ. ಲೈನು 4 ಕಂಬ ಹಾಕಬೇಕು, ಒಂದು TC ಹಾಕಬೇಕು. ಅದನ್ನು ನಾನು ಬೆಸ್ಕಾಮ್ ಇಂಜಿನಿಯರ್ನ ಜೊತೆನೂ ನಾನು ಇಂಟಿಮೇಷನ್ಗೆ ಸರ್ವೆ ಮಾಡಿಸಿದ್ದೀನಿ ಅಲ್ಲಿ.
ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ಕರೆದಿದ್ದೀವಿ ನಾವು. ಎಲ್ಲರೂ ಬಂದು ಆ ಇಲಾಖೆಯ ಸವಲತ್ತುಗಳು ಒದಗಿಸಿಕೊಡುವ ರೀತಿ ನಿಮಗೆ ತಿಳಿಸಿದ್ದಾರೆ. ಈ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಬಂದು ಈ ಗ್ರಾಮ ಸಭೆಯನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಅವರು ಕೊಟ್ಟಿರುವ ಸಲಹೆಗಳನ್ನು ನೀವು ಉಪಯೋಗಿಸ್ಕೊಂಡು ಹಾಗೂ ನಮ್ಮ ಪಂಚಾಯಿತಿ ಕಡೆಯಿಂದ ಯಾವೇ ಕೆಲಸ ಕಾರ್ಯಗಳಿದ್ದರೂ ನಮ್ಮ ಪಂಚಾಯಿತಿಗೆ ಬಂದು ಅರ್ಜಿ ಕೊಟ್ಟು ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡಿಸ್ಕೊಳ್ಬಹುದು ಅಂತ ಹೇಳ್ತಾ ಇದ್ದಾರೆ.
ಮಾಡೋದಕ್ಕೆ ಅರ್ಜಿ ಕೊಟ್ಟು
ಏನ್ ಸರ್ವೆ ಮಾಡೋದಕ್ಕೆ?
ಮನೆ ಸರ್ವೆ ಮಾಡಿಕೊಡಿ ಅಂತ 1.5 ವರ್ಷ ಆಯ್ತು ಅರ್ಜಿ ಕೊಟ್ಟು.
ಮನೆ ಸರ್ವೆ ಮಾಡ್ಕೊಡಿ ಅಂತ ಅರ್ಜಿ ಕೊಟ್ಟು 1.5 ವರ್ಷ ಆಗಿದೆ.
ನಾವು ಅರ್ಜಿ ಕೊಟ್ಟು 1.5 ವರ್ಷ ಆಯಿತು, ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಸುಮ್ಮನೆ ಕೊಟ್ಟಿಲ್ಲ.
ನಾವು ಬಂದು ದಿನ ಬಂದಿಗೆ ಬಂದು ಕೇಳಿದ್ದೀರಿ, ನಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಮನೆ ಸರ್ವೆ ಮಾಡೋದಕ್ಕೆ ರೆಕಾರ್ಡ್ ಎಲ್ಲ ಕೊಟ್ಟಿದ್ದೀರಾ?
ಇದೆ, ಹೌದು,
ಹಾ, ಇದೆ.
ಎಲ್ಲ ರೆಕಾರ್ಡ್ ಎಷ್ಟಡಿಗೆ ಎಷ್ಟಡಿ ಅಂತ ಈ ಸುತ್ತಾಗಿದ್ಯಾ?
ಖಾತಾ ಮಾಡಿದ್ದೀನಿ, ಈ ಖಾತಾ ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಹೌದು, ಮಾಡಿದ್ದೀನಿ.
ಮತ್ತೆ ಅದೇನಾಗಿದೆ ಈಗ?
ಮಾಡ್ಕೊಡ್ಬೇಕಲ್ಲ.
ಯಾಕೆ ಮಾಡ್ತಾ ಇಲ್ಲ?
ಆಗಿದೆ ಸರ್.
ಸರಿ.
ಈಗ ಅದು ಅಕ್ಕಪಕ್ಕ ಇರ್ತಕ್ಕಂಥ ಅಣ್ತಮ್ಮಂದ್ರ ಸಮಸ್ಯೆ.
ಆಚೆ ಬಾಕಿ.
ಈಗ ಈ ಚಂದ್ರ
ಪ್ಲಸ್ ಆಮೇಲೆ ಮೋರಿ ಒಂದು ಮಾಡ್ಕೊಟ್ಟಿದ್ದಾರೆ, ಆ ಮೋರಿ ಹೋಗ್ತಾ ಇಲ್ಲ.
ಅದು ನೀವು ಅರ್ಜಿ ಕೊಟ್ಟಿರೋ ವಿಚಾರ ಫಸ್ಟ್ ಆಗ್ಬಿಡ್ಲಿ ನಾವು.
ಅದಕ್ಕೊಂದು
ಈಗ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಅರ್ಜಿದಾರರು ರಾಜಾರಾಮರವರು ನಮ್ಮ ಗ್ರಾಮ ಪಂಚಾಯತಿಗೆ 2 ಸಲ ಅರ್ಜಿ ಸಲ್ಲಿಸಿದ್ದಾರೆ. 2 ಸಲಿನೂ ನಮ್ಮ ಕಾರ್ಯದರ್ಶಿಗಳ ತಂಡ ಸ್ಪಾಟ್ ಮಹಜರ್ ಮಾಡಿದೆ. ಮೂರನೇ ಸಲ ನಾನೇ ಖುದ್ದು ಸ್ಪಾಟ್ ಮಹಜರ್ ಮಾಡಿದ್ದೀನಿ. ಈ ಅರ್ಜಿಯಲ್ಲಿರ್ತಕ್ಕಂಥ ವಿಷಯ ಏನಂತ ಹೇಳಿದ್ರೆ, ಎರಡೂ ವ್ಯಕ್ತಿಗಳಿಗೂ ಈ ಸ್ವತ್ತು ದಾಖಲಾಗಿದೆ. ಈ ಸ್ವತ್ತು ಸರ್ವೆ ಸ್ಕೆಚ್ ಮುಖಾಂತರನೇ ದಾಖಲಾಗಿರ್ತಕ್ಕಂಥದ್ದು. ಇಲ್ಲಿ ಅಣ್ಣ ತಮ್ಮಂದ್ರು ಅಥವಾ ಏನು ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರದ್ದು ಜಾಗಗಳಲ್ಲಿ ಅಳತೆಗಳ ವ್ಯತ್ಯಾಸ ಇದೆ. ಈ ಅಳತೆಗಳನ್ನ ಮತ್ತೊಮ್ಮೆ ನೀವು ಗುರುತಿಸಿ ನಮ್ಗೆ ಏನು ನಮ್ಮ ಭಾಗದಲ್ಲಿ ಬರ್ಬೇಕಾಗಿರ್ತಕ್ಕಂಥದ್ದನ್ನ ಗುರುತಿಸ್ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಈಗ ಈ ಒಂದು ಪಕ್ಕದಲ್ಲಿ ದಕ್ಷಿಣದ ಕಡೆ ಇರ್ತಕ್ಕಂಥದ್ದು ಕಾಂಪೌಂಡ್ ಮಾಡ್ಕೊಂಡಿದ್ದಾರೆ, ಅವರೂ ಮನೆ ಕಟ್ಕೊಂಡಿದ್ದಾರೆ, ಅವರು ಕಾಂಪೌಂಡ್ ಹಾಕೊಂಡಿದ್ದಾರೆ. ಖಾತೆ ಸಹ ಅವ್ರದ್ದು ಆಗಿದೆ. ಈ ಖಾತೆನೇ ಆಗಿದೆ, ಮ್ಯಾನ್ಯುವಲ್ ಖಾತೆ ಅಲ್ಲ, ಈ ಖಾತೆನೇ ಆಗಿದೆ. ಆದ್ರಿಂದ ಈ ಎರಡೂ ಈ ಖಾತೆಗಳನ್ನ ನಿಲ್ಲಿಸ್ಕೊಂಡು ನಾವು ಮತ್ತೊಮ್ಮೆ ಸರ್ವೆ ಮಾಡೋದಕ್ಕೆ ನಾನು ಇನ್ನೊಂದು ಡೇಟ್ ಕೊಡ್ತಾ ಇದ್ದೀನಿ. ಈ ಖಾತೆ ಆಗಿಲ್ಲ ಅಂತ ಹೇಳಿದಿದ್ರೆ ಇದು ಸುಲಭವಾಗಿತ್ತು. ಈ ಖಾತೆ ಆಗೋಗಿರೋದ್ರಿಂದ ಹಾಗೂ ಆಲ್ರೆಡಿ ಮನೆಗಳು ಕಟ್ಕೊಂಡಿರೋದ್ರಿಂದ ನಾನು ನಮ್ಮ ಒಂದು ಸಾಮಾನ್ಯ ಸಭೆಯಲ್ಲಿ ಮತ್ತೊಂದು ಮಂಡನೆ ಮಾಡಿ ಸಾಮಾಜಿಕ ನ್ಯಾಯ ಸಮಿತಿಯ ಸದಸ್ಯರನ್ನ ಕರ್ಕೊಂಡು ಅಲ್ಲಿ ಈ ಒಂದು ಸಮಸ್ಯೆನ ಬಗೆಹರಿಸ್ತೀವಿ. ಎರಡನೇ ಸಮಸ್ಯೆ ಹೇಳಿದ್ದು ಚರಂಡಿ ಕೇಳಿದ್ರು, ಚರಂಡಿ ಮಾಡ್ಕೊಟ್ಟಿದೀವಿ. ಏನ್ ಲಿಮಿಟೆಡ್ ಅಮೌಂಟ್ ಏನಿತ್ತು ಅಷ್ಟರಲ್ಲಿ ಚರಂಡಿ ಆಗಿದೆ, ಮುಂದುವರಿಸ್ಕೊಂಡು ಹೋಗ್ಬೇಕು. ಅಲ್ಲಿ ಒಂದು ಮನೆಯವರು ಪಿಟ್ ಹಾಕೊಂಡಿದ್ದಾರೆ. ಆ ಪಿಟ್ಟು ಈಗ ಈ ಯಾವಾಗಲೂ ಈ ಹಿಂದಿನ ಕಾಲದಲ್ಲಿ ಪಿಟ್ ಮಾಡ್ಕೊಂಡಿದ್ದಾರೆ, ಅದು ಚರಂಡಿ ನೀರು ಹರ್ಕೊಂಡು ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ. ಆ ಪಿಟ್ಟನ್ನು ಸ್ವಲ್ಪ ಬದಲಾಯಿಸಬೇಕು. ಬದಲಾಯಿಸೋದಕ್ಕೆ ಚಾನ್ಸ್ ಇಲ್ಲ, ಯಾಕಂತ ಹೇಳಿದ್ರೆ ಆಲ್ರೆಡಿ ಕನ್ಸ್ಟ್ರಕ್ಷನ್ ಮಾಡ್ಬಿಟ್ಟಿದ್ದಾರೆ. ಅದನ್ನ ಚರಂಡಿನಲ್ಲಿ ಸ್ವಲ್ಪ ವ್ಯಾಪ್ತಿನ ಅಗಲ ಮಾಡಿಕೊಂಡು ರಸ್ತೆನೂ ಇಕ್ಕಟ್ಟಾಗದಿದ್ದಂಗೆ ಇದನ್ನ ಮಾಡ್ಕೊಡೋದಕ್ಕೆ ಈ ಒಂದು ವರ್ಷದ ಕ್ರಿಯಾ ಯೋಜನೆಯಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಅದನ್ನ ಇನ್ನೊಂದು ವಾರದಲ್ಲಿ ನಾವು ಈ ಸರ್ವೆ ಕಾರ್ಯದಲ್ಲಿ ಇದ್ದಿದ್ರಿಂದ ಈ ಕೆಲಸನ ನಾವು ತಗೊಳ್ಳೋದಕ್ಕೆ ಸಾಧ್ಯ ಆಗಿರಲ್ಲ. ನಮ್ಮ ಸನತ್ ಕುಮಾರ್ ಅಧ್ಯಕ್ಷರು ಮತ್ತು ನಮ್ಮ MTS ಸಾಹೇಬರು ಸಹ ಈ ಒಂದು ವಿಷಯನ ಗಂಭೀರವಾಗಿ ತಗೊಂಡು ಆಕ್ಷನ್ ಪ್ಲಾನ್ ಅಲ್ಲಿ ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ಸಹ ಕೊಟ್ಟಿದ್ದಾರೆ. ಮುಂದಿನ ಇನ್ನೊಂದು ವಾರದಲ್ಲಿ ಇನ್ನೊಂದು 2-3 ದಿವಸ ನಮ್ಗೆ ತರಬೇತಿಗಳಿದೆ. ಮೋಸ್ಟ್ಲಿ ಗುರುವಾರ ನಿಮ್ಗೆ ಮತ್ತೊಮ್ಮೆ ನೋಟಿಸ್ ಕೊಡ್ತೀವಿ. ಆ ದಿನಾಂಕ ಅವರು ಇರಬೇಕಾಗುತ್ತೆ. ಆಮೇಲೆ ಇನ್ನೂ ಒಂದು ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಸದಸ್ಯರ ಗಮನಕ್ಕೆ, ವಣಕನಹಳ್ಳಿ ಸದಸ್ಯರ ಗಮನಕ್ಕೆ, ಈ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಚೆಕ್ ಬಂದಿದ್ದಾರರು ನೋಟಿಸ್ ತಗೊಳ್ಳಲ್ಲ ಸರ್ ಅವರು. ಸೊ ಅವ್ರಿಗೆ ನಾವು ಕನ್ವಿನ್ಸ್ ಮಾಡಿ ಮೊನ್ನೆ ಇಲ್ಲಿಗೆ ಆಫೀಸ್ಗೆ ಕರ್ಕೊಂಡು ಕನ್ವಿನ್ಸ್ ಮಾಡಿ ನೋಟಿಸ್ ತಗೊಳ್ಳೋದಕ್ಕೆ ಹೇಳಿದ್ದೀನಿ. ಈ ಸಲ ಅವ್ರು ತಗೊಂಡಿಲ್ಲ ಅಂತ ಹೇಳಿದ್ರೆ ನಾವು ಕಾನೂನು ಪ್ರಕಾರ ನಾವು ಪೊಲೀಸ್ ಇಲಾಖೆಯ ಸಪೋರ್ಟ್ ತಗೊಂಡು ನಾನು ಮಹಜರ್ ಮಾಡ್ಬೇಕಾಗುತ್ತೆ.
ನಮಗೆ ಒಂದು ದಿನಕ್ಕೆ ನೋಟಿಸ್ ಕೊಡೋ ಅಷ್ಟೊತ್ತು ನಾವು ರಿಸೀವ್ ಮಾಡ್ತೀವಿ. ನಮ್ದು ಒಂದು ವರ್ಷ ಕೊಟ್ಟರೆ ಕೂಡ 4 ಸಾರಿ ಕೊಟ್ಟರೆ ರಿಸೀವ್ ಮಾಡಿಲ್ಲ ಅಂದರೆ ಅದಕ್ಕೆ ಆನ್ಸರ್
ಈಗ ಮುಂದೆ ಈಗ ಹೇಳಿದ್ದೀನಿ ನಾನೀಗ ಸಭೆಯಲ್ಲಿ ನ್ಯಾಯ ಸಮಿತಿನೂ
ಆನ್ಸರ್ ಹೇಳಿ, ಆನ್ಸರ್ ಹೇಳಿ. ಮತ್ತೆ ಸ್ಲ್ಯಾಬೇ ಇಲ್ಲ ವಸನ, ಅದಕ್ಕೆ ಸ್ಲ್ಯಾಬೇ ಇಲ್ಲ.
ಈಗ ಸೆಕ್ರೆಟರಿಗಳೇ, ಕಾರ್ಯದರ್ಶಿಗಳು ಎಲ್ಲಿದ್ದೀರಾ?
ಅದು
ನೀವ್ ಎಷ್ಟು ಸಾರಿ ಹೋಗಿದ್ದೀರಾ ಅಲ್ಲಿಗೆ?
ಸುಮಾರು 4 ಸರಿ,
ಎಷ್ಟು ಸಾರಿ ನೋಟಿಸ್ ಕೊಟ್ಟಿದ್ದೀರಾ?
ನಾವು ಸುಮಾರು 3-4 ಸರಿ ಕೊಟ್ಟಿದ್ದೀವಿ ಸರ್.
ಯಾಕೆ ಸರ್ವೆ ಮಾಡಿಸಿಲ್ಲ, ಯಾಕೆ ನೋಟಿಸ್ ತಗೊಂಡಿಲ್ಲ, ಯಾಕೆ ಏನಾಗಲಿಲ್ಲ ನಾವು ಸಭೆಯಲ್ಲಿ ಮುಕ್ತವಾಗಿ ಹೇಳ್ಬೇಕು.
ಹೇಳಿ.
ನಾವು ಇವತ್ತು 25-26ನೇ ಸಾಲಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಆ ಗ್ರಾಮ ಸಭೆಗೆ ಎಲ್ಲ ಇಲಾಖೆಯ ವತಿ ಎಲ್ಲ ಇಲಾಖೆಯವರನ್ನು ಕರೆಸಿದ್ವಿ. ಇಲ್ಲಿ ಗ್ರಾಮಸ್ಥರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲ ಬಂದು ಭಾಗವಹಿಸಿ ಗ್ರಾಮ ಸಭೆಯನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. ಆಗ ಮಾಧ್ಯಮ ವರ್ಗದವರು ಗ್ರಾಮ ಸಭೆಗೆ ಎಲ್ಲ ಆಗಮಿಸಿದರು. ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
25-26ನೇ ಸಾಲಿನ ವಣಕನಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಹತ್ರ ವಣಕನಹಳ್ಳಿ ಗ್ರಾಮ ಸಭೆಯನ್ನು ಏರ್ಪಡಿಸಿದ್ವಿ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸವಿತಾ ಸನತ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಗ್ರಾಮ ಸಭೆ ಕೆಲವು ಅಧಿಕಾರಿಗಳು, ಗ್ರಾಮಸ್ಥರು, ಎಲ್ಲ ಸಿಬ್ಬಂದಿ ವರ್ಗದವರು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದರು. ಎಲ್ಲರೂ ಕೂಡ ಅವರವರ ಸಮಸ್ಯೆಗಳನ್ನ ಗ್ರಾಮಗಳಲ್ಲಿ ಹೇಳ್ಕೊಂಡು ಕುಂದುಕೊರತೆಗಳನ್ನು ತಿಳಿಸಿ ಆದಷ್ಟು ಮಟ್ಟಿಗೆ ಅದನ್ನು ಸಾಲ್ವ್ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು ಎಲ್ಲ ಅವ್ರಿಗೆ ಹೇಳಿದ್ದಾರೆ. ಇವತ್ತು ಎಲ್ಲ ಅಧಿಕಾರಿಗಳು ಅವರವ್ರ ಇಲಾಖೆಯಿಂದ ಏನೇನು ಬರ್ತದೆ ಅಂತೇಳಿ, ಏನೇನು ಸೌಲಭ್ಯಗಳು ಬರ್ತದೆ ಜನರಿಗೆ ಅಂತೇಳಿ ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಮ್ಮ ಪಂಚಾಯಿತಿಯ ಎಲ್ಲ ರೈತರು, ಸಾರ್ವಜನಿಕರು ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಹೋಗಿ ಏನೇನು ಸರ್ಕಾರದಿಂದ ಸೌಲಭ್ಯಗಳು ಬರ್ತದೆ ಅದನ್ನು ಪಡ್ಕೊಬೇಕು, ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇವತ್ತು ಗ್ರಾಮ ಸಭೆಯನ್ನು ಎಲ್ಲರೂ ಕೂಡ ತಾಳ್ಮೆಯಿಂದ ಸಹಕಾರ ಕೊಟ್ಟು ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ನಮ್ಮ ಕಡೆಯಿಂದ, ನಮ್ಮ ಪಂಚಾಯಿತಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ 25-26ನೇ ಸಾಲಿನ ಗ್ರಾಮ ಸಭೆಯನ್ನು ಇವತ್ತು ನಮ್ಮ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಬಹಳ ವಿಜೃಂಭಣೆಯಾಗಿ ಇವತ್ತು ಕಾರ್ಯಕ್ರಮ ನಡೀತು. ಏನಿವತ್ತು ಗ್ರಾಮ ಸಭೆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನೋಡಲ್ ಅಧಿಕಾರಿ ನಮ್ಮ ಮಾದೇವಯ್ಯನವರು ಇರ್ಬೋದು ಮತ್ತು ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಆಗಮಿಸಿರ್ತಾರೆ. ಆ ಅಧಿಕಾರಿಗಳು ಅವರವರ ಏನು ಇಲಾಖೆ ಸವಲತ್ತುಗಳು ಸಿಗ್ತವೆ ಅದನ್ನೆಲ್ಲ ಸಾರ್ವಜನಿಕರಿಗೆ ಸಿಕ್ಕೋ ರೀತಿಯಾಗಿ ಪ್ರಕಟ ಮಾಡಿರ್ತಾರೆ. ಅದನ್ನೆಲ್ಲ ಸಾರ್ವಜನಿಕರು ಸದುಪಯೋಗ ಪಡ್ಕೊಳ್ಬೇಕು. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ಇದು ಕೊನೆ ಗ್ರಾಮ ಸಭೆ ಆಗಿರೋದ್ರಿಂದ ನಾವು 5 ವರ್ಷದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯನ್ನು ಬಹಳ ಮೇಲೆತ್ತರಕ್ಕೆ ಪಂಚಾಯಿತಿ ಅಭಿವೃದ್ಧಿ ಮಾಡಿದ್ದೀವಿ. ಯಾವುದೇ ಗ್ರಾಮಕ್ಕೆ ಒಂದು ಕುಡಿಯೋ ನೀರಿರ್ಬೋದು, ಮೋರಿ ಇರ್ಬೋದು, ಒಂದು ವಿದ್ಯುತ್ ಲೈಟ್ ಇರ್ಬೋದು, ಹೈಮಾಸ್ ಲೈಟ್ ಇರ್ಬೋದು, ಅಥವಾ ಬಿಸ್ಲೇರಿ ಪ್ಲ್ಯಾಂಟ್ಗಳಿರ್ಬೋದು, ಮತ್ತು ಸೋಲಾರ್ ಲೈಟ್ಗಳಿರ್ಬೋದು, ಎಲ್ಲ ಗ್ರಾಮಕ್ಕೂ ಕೂಡ ನಾವು ಏನು ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ಅದನ್ನು ಅಚ್ಚುಕಟ್ಟಾಗಿ 10 ಗ್ರಾಮಗಳಲ್ಲೂ ಕೂಡ ಕೊಡಿಸ್ಕೊಟ್ಟಿದ್ದೀವಿ. ನಮ್ಮ ಏನು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ನಮ್ಮ ವಾಸು ರೆಡ್ಡಿ ಇರ್ಬೋದು, ನಮ್ಮ ನಾರಾಯಣ ಸ್ವಾಮಿ ಅವರು ಇರ್ಬೋದು, ರಘುನಾಥ್ ಅವರು ಇರ್ಬೋದು, ನಮ್ಮ ಚೈತ್ರಾ ಬಾಬು ಅವರು ಇರ್ಬೋದು, ಅಶ್ವಥ್ ಸರಸ್ವತಿ ಅವರು ಇರ್ಬೋದು, ನಮ್ಮ RV Devaraj ಅವರು ಇರ್ಬೋದು, ಸಾರಿ R Devaraj ಅವರು ಇರ್ಬೋದು, ನಾವೆಲ್ಲರೂ ಕೂಡ 5 ವರ್ಷ ಕೂಡ ನಮ್ಮ ಪಂಚಾಯತಿನ ಬಹಳ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಹಾಗೆಯೇ ಇನ್ನು ಮುಂದೆ ದಿನದಲ್ಲಿ ಬರ್ತಕ್ಕಂಥವರು ಎಲ್ಲರೂ ಕೂಡ ಈ ಪಂಚಾಯತಿಯನ್ನು ಇದೇ ರೀತಿ ನಡೆಸ್ಕೊಂಡು ಹೋಗಬೇಕು. ಹಾಗಾಗೇ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನು ಹಣ ಕ್ರೋಢೀಕರಣ ಕಮ್ಮಿ ಇದೆ, ನಮಗೆ ಟ್ಯಾಕ್ಸ್ ಏನು ಜಾಸ್ತಿ ಬರೋಲ್ಲ. ಆ ಗಡಿ ಭಾಗದಲ್ಲಿ ಬರ್ತಕ್ಕಂಥ ಟ್ಯಾಕ್ಸನ್ನು ನಾವು ಗ್ರಾಮಗಳಿಗೆ ಮತ್ತು ನೌಕರರಿಗೆ ಸಂಬಳ ಕೊಡೋದಕ್ಕೆ ಕೂಡ ಸಾಲಲ್ಲ. ಆದರೂ ಕೂಡ ಸನ್ಮಾನ್ಯ ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಹತ್ರ ಹೋಗಿ ಸಹಾಯಧನವನ್ನು ತಂದು ಕೆಲಸವನ್ನು ಮಾಡಿದ್ದೀವಿ. ಹಾಗೆ ನಮ್ಮ MLC Govindaraj ಅವ್ರ ಕಡೆಯಿಂದ ಸಹಾಯಧನವನ್ನು ತಂದು ಕೆಲಸ ಮಾಡಿದ್ದೀವಿ. MLC Narayanaswamy ಅವ್ರ ಕಡೆಯಿಂದ ಸಹಾಯಧನವನ್ನು ತಂದು ಕೆಲಸ ಮಾಡಿದ್ದೀವಿ. ಹಾಗೆ ನಮ್ಮ ಜನಪ್ರಿಯ ಶಾಸಕರು ಕೂಡ 5 ವರ್ಷದಿಂದ ಸುಮಾರು ನಮ್ಮ ಪಂಚಾಯಿತಿಗೆ ಒಂದು 25ರಿಂದ 30 ಕೋಟಿ ರೂಪಾಯಿಯಷ್ಟು ಹಣವನ್ನು ಖರ್ಚು ಮಾಡಿ ಎಲ್ಲ ಗ್ರಾಮಗಳು ರಸ್ತೆಗಳನ್ನು ಮತ್ತು ಮೋರಿಗಳನ್ನು ಮತ್ತು ಎಲ್ಲ ಸಕಲ ಸೌಕರ್ಯಗಳನ್ನು ಕೂಡ ನಮ್ಮ ಜನಪ್ರಿಯ ಶಾಸಕರು ನಮ್ಮೊಟ್ಟಿಗೆ ನಿಂತು ನಮ್ಮ ಗ್ರಾಮಗಳಿಗೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 5 ಜನ ಅಧ್ಯಕ್ಷರುಗಳನ್ನಾಗಿ ಮಾಡೋದಕ್ಕೆ ಸಹಾಯ ಮಾಡಿದ್ದಾರೆ. ಹಾಗೆಯೇ 5 ಜನ ಉಪಾಧ್ಯಕ್ಷಗಳನ್ನಾಗಿ ಮಾಡೋದಕ್ಕೆ ಕೂಡ ಸಹಾಯ ಮಾಡಿದ್ದಾರೆ. ಈ ಒಂದು ಗ್ರಾಮ ಪಂಚಾಯಿತಿ ನಮ್ಮ ಗ್ರಾಮದ 16 ಸದಸ್ಯರನ್ನು ಕೂಡ ಇದುವರೆಗೂ ಸಂತೋಷದಿಂದ ಈ ಗ್ರಾಮ ಪಂಚಾಯಿತಿಯನ್ನು ನಡೆಸ್ಕೊಂಬಂದಿದ್ದೀವಿ. ಹಾಗಾಗಿ ನಮಗೆ ಈ ಗ್ರಾಮ ಪಂಚಾಯಿತಿ ಕೊನೆಯ ಅವಧಿನಲ್ಲಿ ಸವಿತಾ ಸನತ್ ಕುಮಾರ್ ಅಂತ ಅವರು ಅಧ್ಯಕ್ಷರು ಮಾಡಿ ನಮಗೆ ಈ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ನಾವು ಇರೋಷ್ಟು ದಿನದಲ್ಲಿ ನಮ್ಮ ಕೈಯಲ್ಲಿ ಏನಾಗ್ತದೆ ಅದನ್ನು ಹಣವನ್ನು ಕ್ರೋಢೀಕರಿಸಿ ನಾವು ಸಾರ್ವಜನಿಕರ ಏನು ಕೆಲಸಗಳಾಗಬೇಕು ಅದನ್ನೆಲ್ಲ ನಿಷ್ಠೆಯಿಂದ ನಿಯತ್ತಿಂದ ಮಾಡ್ತೀವಿ. ಹಾಗಾಗಿ ನಮ್ಮ ಪಂಚಾಯಿತಿ ಇನ್ನು ಮುಂದಿನ ದಿನ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ತಾ ನಾನೊಂದು ಈ ಗ್ರಾಮ ಪಂಚಾಯಿತಿಯ ಕೊನೆ ಒಂದು ಸಭೆಯ ಮಾತನ್ನು ನಿಮಗೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.